ಇವತ್ತು ಅಮಾವಾಸ್ಯೆ ದಿನ ಗಾಡಿಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಎರಡು ಗಾಡಿ ಒಟ್ಟಿಗೆ ಮಾಡ್ಬೋದಿತ್ತು, ಬಟ್ ಇನ್ನೊಂದು ಟಿಟಿಗೆ ಡ್ಯೂಟಿ ಇದ್ದಿದ್ರಿಂದ ಬರಕ್ಕಾಗ್ಲಿಲ್ಲ. ಹಾಗಾಗಿ ಇದೊಂದಕ್ಕೆ ಮಾಡೋಣ ಅಂತ ಮಾಡ್ಕೊತಾ ಇದೀವಿ. ಇನ್ನ ನಾನಿವತ್ತು ವೇರ್ ಮಾಡಿರೋ ಸೀರೆ ಬಂದು ಲಿಪಿಕಾ ಫ್ಯಾಷನ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಇಂದ ತರಿಸ್ಕೊಂಡಿದ್ದೀನಿ. ಇದು ಬಂದು ಮೈಸೂರ್ ಕ್ರೇಪ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ವೇರ್ ಮಾಡೋದಕ್ಕೂ ಕೂಡ ತುಂಬಾನೇ ಕಂಫರ್ಟಬಲ್ ಆಗಿದೆ. ಈ ಕಲರ್ ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ. ಅವರೇ ಇದೇ ಕಲರ್ ತಗೋ ಅಂತ ಹೇಳಿದ್ರು, ಹಾಗಾಗಿ ಇದನ್ನೇ ತಗೊಂಡ್ವಿ. ನನ್ನ ಹತ್ರ ಕೂಡ ಈ ಕಲರ್ ಸ್ಯಾರಿ ಯಾವುದು ಇರ್ಲಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವ್ರ ಹತ್ರ ಇನ್ನೂ ತುಂಬಾ ವೆರೈಟೀಸ್ ಹಾಗೆ ತುಂಬಾ ಕಲರ್ಸ್ ಅವೈಲಬಲ್ ಇದೆ. ಹಾಗೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕೂಡ ಕೊಡ್ತಾ ಇದ್ದಾರೆ. ನಿಮ್ಗೇನಾದ್ರೂ ಬೇಕಿದ್ರೆ ಅವ್ರ ಪೇಜ್ ಐಡಿನ ಟ್ಯಾಗ್ ಮಾಡಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಇನ್ನ ಅಮಾವಾಸ್ಯೆ ದಿನ ಯಾಕೆ ಗಾಡಿಗಳಿಗೆ ಪೂಜೆ ಮಾಡ್ಬೇಕು ಅಂದ್ರೆ ಯಾವುದೇ ತರ ತೊಂದರೆಗಳು ಆಗ್ದಂಗೆ ಸುರಕ್ಷಿತವಾಗಿ ಪ್ರಯಾಣ ಇರ್ಲಿ ಅಂತ ಈ ಅಮಾವಾಸ್ಯೆ ದಿನ ಗಾಡಿಗಳನ್ನ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವ ಹಾಕಿ ನಿಂಬೆ ಹಣ್ಣು ಒಡೆಯೋದು ಆಚರಣೆ. ಇದನ್ನ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ದೂರ ಆಗತ್ತೆ ಅನ್ನೋ ನಂಬಿಕೆ. ಹಾಗೆ ಅಮಾವಾಸ್ಯೆ ದಿನ ಪೂಜೆ ಮಾಡೋದು ಮನಸ್ಸಿಗೆ ಶಾಂತಿ, ಭರವಸೆ ಹಾಗೆ ಒಳ್ಳೆ ಭಾವನೆಗಳು ಕೂಡ ಮೂಡುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ನಿಮ್ ಗಾಡಿಗಳಿಗೆ ಅಮಾವಾಸ್ಯೆ ದಿನ ಪೂಜೆ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.